ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನಲ್ಲಿ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಸ್ವ ಉದ್ಯೋಗ ಮತ್ತು ಸಣ್ಣ ಉದ್ಯಮ ಆರಂಭಿಸಲು ನೆರವಾಗಿದೆ. 2015ರಲ್ಲಿ ಆರಂಭವಾದ ಮುದ್ರಾ ಯೋಜನೆಯಡಿ ಆರಂಭದಲ್ಲಿ ಶಿಶು ಹಂತದಲ್ಲಿ 50,000, ಬಳಿಕ ಕಿಶೋರ್ ಹಂತದಲ್ಲಿ 5 ಲಕ್ಷ, ಕೊನೆಯ ತರುಣ್ ಹಂತದಲ್ಲಿ 10 ಲಕ್ಷದವರೆಗೆ ಸಾಲ ನೀಡಲಾಗುತ್ತಿದ್ದು, ನಿಡಗುಂದಿಯಲ್ಲಿ ಹೆಚ್ಚಿನ ಜನರು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ.
ಇದಕ್ಕೆ ಉತ್ತಮ ಉದಾಹರಣೆ
ದೂರದರ್ಶನದೊಂದಿಗೆ ಫಲಾನುಭವಿ ಶಂಕರ ಜಲ್ಲಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಪ್ರಿಂಟಿಂಗ್ ಘಟಕ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ನೆರವಾಗಿದೆ. ಎಲ್ಲರೂ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಸಾಕು, ಎಲ್ಲರೂ ನಾವು ಕೊಡ್ತೇವೆ ಅಂತ ಹೇಳ್ತಾರೆ. ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಒಯ್ದು ಒದಗಿಸಿದ್ರೆ ಯಾವುದೇ ಜಾಮೀನು ಮತ್ತೊಂದು ಆಸ್ತಿ ಗಿಸ್ತಿ ಏನೂ ಕೇಳಂಗಿಲ್ಲ. ಕೇಳಾರ್ದೆ ಡೈರೆಕ್ಟ್ ಏನೈತಿ ಲೋನ್ ಮಂಜೂರು ಮಾಡ್ತಾರೆ. ಇದರಿಂದ ಏನದಲ್ಲ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿನೂ ಆಗ್ತದೆ.
ಮತ್ತೋರ್ವ ಫಲಾನುಭವಿ ದೇವರಾಜ ಹಿರೇಮನಿ, ಸ್ಥಳೀಯ ಬ್ಯಾಂಕ್ನಲ್ಲಿ 2 ಲಕ್ಷ ರೂಪಾಯಿ ಸಾಲ ಪಡೆದು ಸ್ವಂತ ಉದ್ಯೋಗ ಆರಂಭಿಸಿದ್ದು ಆರ್ಥಿಕ ಸ್ವಾವಲಂಬನೆಗೆ ಪೂರಕ ಎಂದು ತಿಳಿಸಿದರು.
ಬಟ್ ರಿಟರ್ನ್ ಅದ್ರ ತಕ್ಕಂಗೆ ನಾವು ತಂದು ಬಳಸ್ಕೊಂಡಿದೀವಲ್ಲ, ಅದ್ರ ತಕ್ಕಂಗೆ ರಿಟರ್ನ್ ನಾವು ಅವ್ರಿಗೆ ಅಮೌಂಟನ್ನು ಕೂಡ ರಿಫಂಡ್ ಮಾಡಿದೀವಿ. ಕಡಿಮೆ ಇರ್ತದೆ ಎಲ್ಲ ಬ್ಯಾಂಕ್ಗಳಿಲ್ಲ, ರಾಷ್ಟ್ರೀಕೃತ ಬ್ಯಾಂಕ್ ಇರೋದ್ರಿಂದ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕಲ್ಲಿ ಏನು ತೊಗೊಂಡಿದೀವಲ್ಲ, ಕಡಿಮೆ ಇಂಟ್ರೆಸ್ಟ್ ಇರ್ತದೆ, ಭಾಳ ಕಡಿಮೆ ಇಂಟ್ರೆಸ್ಟ್ ಇರ್ತದೆ.